ನನ್ನದೊಂದು ಜೀವನದ ಬಹಳ ದೊಡ್ಡ ಸಂಕಲ್ಪ ಏನಂದರೆ, ಏನನ್ನು ನಾನು ನುಡಿತೀನೋ, ಏನನ್ನು ನಾನು ಲೋಕಕ್ಕೆ ಹೇಳ್ತೀನೋ ಅದನ್ನು ನಾನು ಪಾಲಿಸುವಂತಿದ್ದರೆ ಮಾತ್ರ ನಾನು ಲೋಕಕ್ಕೆ ಅದನ್ನು ಹೇಳಬೇಕು ಅಂತ. ನೋಡಿ, ನಮ್ಮ ಬದುಕು ಹೇಗಿರಬೇಕು? ಯಶಸ್ಸು ಅಂತ ನಾನು ಹೇಳಲ್ಲ, ಅಥವಾ ಜೀವನದಲ್ಲಿ ಗೆಲ್ಲುವುದೇ ಬಹಳ ಮುಖ್ಯ ಅಂತ ನಾನು ಹೇಳಲ್ಲ. ನನಗೀಗ ಅರ್ಥವಾಗಿರುವ ಸತ್ಯ, ನೆಮ್ಮದಿಯಾಗಿರುವುದು ಬಹಳ ಮುಖ್ಯ. ಯಶಸ್ವಿ ಆದವರೆಲ್ಲ ನೆಮ್ಮದಿಯಾಗಿರ್ತಾರೆ ಅಂತ ಏನಿಲ್ಲ. ಲೋಕದ ದೃಷ್ಟಿಯಲ್ಲಿ ಯಶಸ್ವಿ ವ್ಯಕ್ತಿ ಅಂತ ಅನಿಸಿಕೊಂಡು ಒಳಗಡೆ ಪಡಬಾರ್ದು ಪಾಡು ಪಡ್ತಿರೋರು, ಒಳಗಡೆ ಏನು ನರ ನರ ನರಕವನ್ನು ಅನುಭವಿಸ್ತಿರೋರು ಭಾಳಷ್ಟು ಜನರನ್ನು ನಾನು ನೋಡಿದ್ದೀನಿ. ನಾನು ಕೌನ್ಸ್ಲಿಂಗ್ ಕೂಡ ಮಾಡಿದ್ದೀನಿ. ಅಂದರೆ ಒಂದು ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ಗೆಲ್ಲುವುದರ ಕಡೆ ನೀವು ಹೋಗಲೇಬೇಡಿ ಅಂತ ನಾನು ಹೇಳಲ್ಲ. ಒಂದು ಗುರಿ ಇಟ್ಟುಕೊಳ್ಳಿ, ಒಂದು ಯಶಸ್ಸನ್ನು ಹಿಂಬಾಲಿಸಿ ಹೊರಡಿ, ತಪ್ಪಿಲ್ಲ. ಆದರೆ ಯಶಸ್ಸಿನಲ್ಲೇ ನೆಮ್ಮದಿ ಇದೆ, ಯಶಸ್ಸು ಸಿಕ್ಕರೆ ಮಾತ್ರ ನಾನು ನೆಮ್ಮದಿಯಾಗಿರ್ತೀನಿ ಅಂತ ಅಂದುಕೊಳ್ಳುವ ಮೂರ್ಖತನವನ್ನು ನಾವು ಮಾಡುವುದು ಬೇಡ. ಅದು ಹೇಗೆಂದರೆ, ಏನೋ ನಮ್ಮ ಹಣೆ ಬರಹ ಅಥವಾ ನಮ್ಮ ಭಾಗ್ಯವೋ ಸೌಭಾಗ್ಯವೋ ದೌರ್ಭಾಗ್ಯವೋ ಗುಡಿಸ್ಲಲ್ಲಿದ್ದೀವಿ, ಅಥವಾ ಹಳೇ ಮನೇಲಿದ್ದೀವಿ, ಅಥವಾ ಏನೋ ಭಾಳ ಪುಟ್ಟದಾದ ಚಿಕ್ಕ ಪುಟ್ಟ ಬಡತನದ ವ್ಯವಸ್ಥೆಯಲ್ಲಿ ಇದ್ದೀವಪ್ಪ, ದೊಡ್ಡ ಮನೆಯವರನ್ನು ನೋಡ್ತಾ ಇದ್ದೀವಿ. ನಾವಂದ್ಕೊಳ್ಬೋದು, ಅಯ್ಯೋ ದೊಡ್ಡ ಮನೆ ಕಟ್ಟಾದ ಮೇಲೆ ನಾನು ತುಂಬ ಸಂತೋಷವಾಗಿರ್ಬೋದು, ದೊಡ್ಡ ಮನೆಯಲ್ಲಿ ನಿಜವಾದ ಸಂತೋಷವಿದೆ, ಅಥವಾ ಕಾರು ಬಂಗ್ಲೆಗಳಲ್ಲಿ ನಿಜವಾದ ಸಂತೋಷವಿದೆ, ಒಳ್ಳೆಯ ಬಟ್ಟೆಯನ್ನು ತೊಡೋದ್ರಲ್ಲಿ ನಿಜವಾದ ಸಂತೋಷವಿದೆ ಅಂತ ನಾವಂದುಕೊಂಡ್ರೆ ನಾವಿನ್ನೂ ಜೀವನ ಅರ್ಥ ಮಾಡಿಕೊಂಡಿಲ್ಲ ಅಂತ. ಗೊತ್ತಿಲ್ಲ, ದೇವರ ಅನುಗ್ರಹ. ನಾನು ಅಮ್ಮನ ಜೊತೆ ಬಾಡಿಗೆ ಮನೆಯಲ್ಲಿದ್ದಾಗಲೂ ಅಥವಾ ಹಳ್ಳಿಯಲ್ಲಿ ಸೋರುವ ಮನೆಯಲ್ಲಿದ್ದಾಗಲೂ ಮಾಳಿಗೆ ಮನೆಯಲ್ಲಿದ್ದಾಗಲೂ ನನಗೆ ಈ ಕಾರು ಬಂಗ್ಲೆ ಅಥವಾ ಮನೆ ಇದು ಯಾವುದರ ಕುರಿತು ಅಲ್ಲೇ ನೆಮ್ಮದಿ ಇದೆ ಅಂತ ನನಗೆ ಅನ್ನಿಸ್ಲೇ ಇಲ್ಲ. ಏನೋ ನಮ್ಮ ಸೌಭಾಗ್ಯ ಅದು. ಇಲ್ಲ ಅಂದರೆ ಎಷ್ಟು ಜನ ಹುಡುಗರು ಅಥವಾ ಎಷ್ಟು ಜನ ಯುವಕ ಯುವತಿಯರು, ಅಯ್ಯೋ ನಾನು ನೋಡ್ಲಿಕ್ಕೆ ಚೆನ್ನಾಗಿಲ್ಲ ಸರ್, ಅಯ್ಯೋ ನಮ್ಮ ಮನೆ ಭಾಳ ಹಳೆಯದು ಸರ್, ಎಂಜಿನ್ ಮನೇಲಿದ್ದೀವಿ ಸರ್, ನಾವು ಕಪ್ಪು, ನಾವು ದಪ್ಪ, ನಾವು ಕುಳ್ಳ, ನಾವು ಉದ್ದ, ಏನೇನೋ ಕಾರಣಗಳು ನಮ್ಮ ದುಃಖಕ್ಕೆ ಕಾರಣ ಆಗಿರ್ತವೆ. ಒಂದು ಅರ್ಥ ಮಾಡಿಕೊಳ್ಳಿ, ನೆಮ್ಮದಿ ಅನ್ನುವಂಥದ್ದು ಕೇವಲ ಹೇಗೆ ಕಾವೇರಿ ತಲಕಾಡು ಅಥವಾ ತಲಕಾವೇರಿಯಲ್ಲಿ ಉಗಮವಾಗುತ್ತೋ ಹಾಗೆ ನಮ್ಮ ನೆಮ್ಮದಿನೇ ಉಗಮವಾಗುವುದು ನಮ್ಮ ಅಂತರಂಗದಲ್ಲಿ ಹೊರತು ಒಂದು ಏನು ಇಟ್ಟಿಗೆಗಳಿಂದಾದ ಬೃಹದಾಕಾರದ ಅರಮನೆಯಂತಿರುವ ಮನೆಯಲ್ಲಿ ಅಲ್ಲ. ಅರಮನೆಯಂತ ಅರಮನೆಯಂತೆ ಇರುವ ಮನೆಯಲ್ಲಿ ಇರುವ ವ್ಯಕ್ತಿಯೂ ಕೂಡ ನೆಮ್ಮದಿ ಹುಡುಕ್ತಾ ಇದ್ದಾನೆ, ಅದು ನಿಮಗೆ ನೆನಪಿರಬೇಕು. ಹಾಗಂತ ಒಳ್ಳೆ ಮನೆ ಕಟ್ಟಬೇಡಿ, ಒಳ್ಳೆ ಕಾರು ಬಂಗ್ಲೆ ತಗೊಳ್ಬೇಡಿ ಅಂತ ನಾನು ಹೇಳ್ತಾ ಇಲ್ಲ, ಎಂಜಾಯ್ ಮಾಡಿ. ಆದರೆ ನೆಮ್ಮದಿ ಅಲ್ಲಿ ಮಾತ್ರ ಇದೆ ಅಂತ ಅಂದುಕೊಳ್ಳುವುದು ಮೂರ್ಖತನ. ಅಂದರೆ ನಾವು ಜೀವನವನ್ನು ನೋಡೋ ದೃಷ್ಟಿಕೋನದ ಬಗ್ಗೆ ಮಾತಾಡ್ತಾ ಇದ್ದೀನಿ.
ದೇವರು ನಿಮ್ಮ ಪಾಲಿಗೆ ಸೌಭಾಗ್ಯವನ್ನು ತರಲಿ, ನಿಮ್ಮ ಪಾಲಿಗೆ ಬರುವ ಎಲ್ಲವನ್ನೂ ಅನುಭವಿಸುವ, ಅದನ್ನು ಮೀರುವ, ಅದನ್ನು ಎದುರಿಸುವ ಶಕ್ತಿಯನ್ನು ಭಗವಂತ ನೋಡ್ತಾ ಇರೋ ನಿಮ್ಮೆಲ್ಲರಿಗೂ ಕೊಡಲಿ, ಅದು ನನ್ನ ಪ್ರಾರ್ಥನೆ. ಆದರೆ ನಾನೇನು ಮಾತಾಡ್ಲಿಕ್ಕೆ ಬಂದೆ ಮೂಲಭೂತವಾಗಿ ಅಂದರೆ, ನಿನ್ನೆ ಕಾರ್ಯಕ್ರಮ ಮಾಡಬೇಕಿತ್ತು, ಆದರೆ ಕಾರಣಾಂತರಗಳಿಂದ ಮಾಡೋಕ್ಕಾಗಲಿಲ್ಲ. ಆದರೆ ನನಗದ್ರ ಬಗ್ಗೆ ಎಷ್ಟು ಕೊರಗಿತ್ತು ಅಂದರೆ, ಅಯ್ಯೋ ನಾನು ಒಳ್ಳೆ ವಿಚಾರಗಳನ್ನು ಹೇಳಬೇಕಿತ್ತಲ್ಲ, ಎಷ್ಟು ಜನ ಕಾಯ್ತಾ ಇದ್ರೋ ಏನೋ, ನಾನು ಹೇಳೋಕ್ಕಾಗಲಿಲ್ವಲ್ಲ, ಛೇ, ನಿಜವಾಗಿಯೂ ನನಗದ್ರ ಬಗ್ಗೆ ಭಾಳ ಕೊರಗಿತ್ತು. ಏನಪ್ಪ ನಾನು ಮಾಡೋಕ್ಕಾಗಲಿಲ್ಲ, ಏನು ಮಾಡೋದು, ಏ ಬಿಡು ಮುಂದಿನ ಮಂಗಳವಾರ ಮಾಡೋಣ ಅಂತ ನಾನು ಅಂದ್ಕೊಳ್ಳಿಲ್ಲ. ಇಲ್ಲ, ಅದನ್ನು ನಾನು ಇವತ್ತು ಮಾಡಬೇಕು, ಇವತ್ತು ಆ ಸತ್ಸಂಗವನ್ನು ಮಾಡಬೇಕು. ಅಂದರೆ ನಾನು ಏನು ಹೇಳ್ತಾ ಇದ್ದೀನಿ, ನನ್ನದು ಏನೋ ಕಾರ್ಯಕ್ರಮದಲ್ಲಿ ಒಳ್ಳೇದು ಹೇಳೋದು, ಹಿಂದೆ ನಾನು ಬೇಜವಾಬ್ದಾರಿ ಆಲಸ್ಯತನದಲ್ಲಿ ಹೇಗೇಗೋ ಬದುಕೋ ವ್ಯಕ್ತಿ ನಾನಲ್ಲ. ನಾನೇನು ಹೇಳ್ತೀನೋ, ಅಯ್ಯೋ ಅವತ್ತಿನ ಕೆಲಸ ಅವತ್ತು ಮುಗಿಸ್ರಪ್ಪ, ಒಂದು ವೇಳೆ ಆಗದೆ ಹೋದರೂ ಆ ಕೆಲಸವನ್ನು ಮುಗಿಸ್ಬೇಕು, ಅದ್ರ ಕಡೆ ಇರುವ ಒಂದು ಗುರಿ ಅಥವಾ ಒಂದು ನಿರ್ದಿಷ್ಟವಾದ ಏನು ನೀವು ಮಾಡಬೇಕು ಅಂತ ಅಂದುಕೊಂಡಿದ್ದೀರಾ ಅದನ್ನು ಸ್ವಲ್ಪ ತಡವಾಗಾದರೂ ನೀವು ಅದನ್ನು ಮಾಡಬೇಕ್ರಪ್ಪ, ಇಲ್ಲಾಂದರೆ ನಿಮಗೆ ನಿದ್ದೆನೇ ಬರಬಾರ್ದಯ್ಯ, ಆಗಿರಬೇಕು ನಿಮ್ಮ ಹಸಿವು. ಏನು ನಾನು ಹೇಳ್ತೀನಲ್ಲ ಯುವಕರಿಗೆ, ಅದು ನಾನು ಪಾಲಿಸಬೇಕಲ್ವ. ಹಾಗಾಗಿ ಈ ದಿನ ನಾನು ಕಾರ್ಯಕ್ರಮವನ್ನು ಮಾಡಬೇಕು. ಅದೊಂಥರ ಮಗುವಿಗೆ ಎದೆ ಹಾಲು ಕುಡಿಸದೆ ಹೋದರೆ ಹಾಲು ಕಟ್ಕೊಳ್ಳುತ್ತೆ ಅಂತ ನಮ್ಮ ಹಳ್ಳಿ ಕಡೆ ಒಂದು ಮಾತಿದೆ. ಪಾಪ ಇದು ನಶ್ಲೀಲ ಅಂತ ಭಾವಿಸಬೇಡಿ, ಇದು ಲೋಕದ ಮಾತು. ಒಂದು ಮಗುವನ್ನು ಹೆತ್ತ ತಾಯಿ ಹಾಲು ಕುಡಿಸದೆ ಹೋದರೆ ಆ ಹಾಲು ಕಟ್ಟಿಕೊಳ್ಳುತ್ತೆ ಅಂತ ಒಂದು ಮಾತಿದೆಯಲ್ಲ, ಹಾಗೆ ನೀವು ಕೆಲಸ ಮಾಡದೆ ಹೋದರೆ ನಿಮಗೆ ಅಯ್ಯೋ ಏನಪ್ಪ ನಾನು ಅಂದ್ಕೊಂಡಿದ್ದ ಕೆಲಸ ಮಾಡಲಿಲ್ಲ, ಎಲ್ಲೋ ಅಮ್ಮ ಏನೋ ಹೇಳಿದರು ತಂದು ಕೊಡಲಿಲ್ಲ, ಅಥವಾ ಅಪ್ಪ ಏನೋ ಹೇಳಿದರು ಮಾಡಲಿಲ್ಲ, ಅಥವಾ ನಾನು ಈ ಕೆಲಸ ಮಾಡಬೇಕಿತ್ತು ಇವತ್ತು ಮಾಡಲಿಲ್ಲ ಅಂದರೆ ನನಗನ್ಸುತ್ತೆ ನಾವು ಮಾಡಿದ ಕೆಲಸದಲ್ಲಿ ಗೆಲ್ತೀವೋ ಸೋಲ್ತೀವೋ ಅದು ಬೇರೆ, ಆದರೆ ನಮ್ಮ ಅಂದುಕೊಂಡ ಕೆಲಸವನ್ನು ನಮ್ಮ ಪ್ರತಿಶತ ನೂರರಷ್ಟು ಮಾಡುವುದಿದೆಯಲ್ಲ ಅಥವಾ ಅದರಲ್ಲಿ ತಲ್ಲೀನರಾಗುವುದಿದೆಯಲ್ಲ, ನಾನು ಹೇಳ್ತೀನಿ ನಿಜವಾದ ಯಶಸ್ಸು ಇದರಿಂದಲೇ ಬರುತ್ತೆ. ಒಂದು ಕೆಲಸವನ್ನು ಅಂದುಕೊಳ್ಳೋದು, ಏನೋ ನೆಪ ಒಡ್ಡಿ ನಾವು ಅದರಿಂದ ಸುಮ್ಮನಾಗ್ಬಿಡೋದು ಆಗುತ್ತವೆ. ಕೆಲವೊಮ್ಮೆ ನೀವೇನು ಪ್ರಯತ್ನ ಪಟ್ಟರೂ ಆ ಕೆಲಸವನ್ನು ನಿಮ್ಮಿಂದ ಆಗುವುದೇ ಇಲ್ಲ ಅನ್ನೋ ಸ್ಥಿತಿ ಬರುತ್ತೆ. ಆದರೆ ಮತ್ತೊಂದು ದಿನ ತಗೊಳ್ಳಿ, ಮತ್ತೊಂದು ಅಟೆಂಪ್ಟ್ ಮಾಡಿ, ಮತ್ತೊಂದು ಪ್ರಯತ್ನ ಮಾಡಿ. ಈ ಮೂಲಕ ನಾನು ನಿಮಗೆ ಹೇಳ್ತಾ ಇರೋದು, ಹೇಗೆ ನಿನ್ನೆ ನಡಿಬೇಕಿದ್ದ ಕಾರ್ಯಕ್ರಮ ಏ ಬಿಡು ಏನು ತೊಂದರೆ ಇಲ್ಲ ಮುಂದಿನ ಮಂಗಳವಾರ ಮಾಡಿಕೊಂಡ್ರಾಯ್ತು ಅಂತ ನಾನು ಅಂದುಕೊಳ್ಳಿಲ್ಲ, ಈ ದಿನ ಅದನ್ನು ಮಾಡಬೇಕು ಅಂತ ಅನಿಸಿತು. ಹಾಗಾಗಿ ನಿಮಗೂ ನಾನು ಅದನ್ನು ಹೇಳೋದು, ಜೀವನದ ಯಶಸ್ಸು ನೀವು ನಿಮ್ಮ ಕೆಲಸವನ್ನು ಎಷ್ಟು ಪ್ರೀತಿಸ್ತೀರಾ ಹಾಗೂ ಇರುವ ಸೌಲಭ್ಯಗಳಲ್ಲಿ ಅದ್ಭುತವಾದದ್ದನ್ನು ಕೊಡೋ ಪ್ರಯತ್ನ ಅಂತೂ ಮಾಡಬೇಕಲ್ಲ. ಈಗ ನಿಮ್ಮದೊಂದು ಪುಟ್ಟ ಮನೆ ಇರ್ಬೋದು, ಅಥವಾ ನಿಮ್ಮ ಹತ್ರ ಒಂದು ಸೈಕಲ್ ಇರ್ಬೋದು, ಅಥವಾ ನಿಮಗೆ ಸಂಬಳ ಕೇವಲ ಹನ್ನೆರಡು ಹದಿಮೂರು ಸಾವಿರನೇ ಇರ್ಬೋದು, ಅಥವಾ ಎಂಟು ಸಾವಿರನೇ ಇರ್ಬೋದು. ಅದರಲ್ಲಿ ಹೇಗೆ ಸಂತೋಷವಾಗಿ ಇರಬೇಕು ಅನ್ನೋದನ್ನು ನಾನು ಅರ್ಥ ಮಾಡಿಕೊಂಡು ಬದುಕಬೇಕು ಅಲ್ವಾ?
ಯಾಕಂದರೆ ನನಗೊಂದು ಲಕ್ಷ ಸಂಬಳ ಬರಲಪ್ಪ, ಆಗ ನಾನು ಚೆನ್ನಾಗಿರ್ತೀನಿ. ಅಯ್ಯೋ ತಡೆಯಪ್ಪ, ದೊಡ್ಡ ಮನೆ ಕಟ್ಟೋಣ, ಎಲ್ಲರೂ ಸರಸಮವಾಗಿ ಬದುಕೋಣ, ಆಮೇಲೆ ಚೆನ್ನಾಗಿರೋಣ, ಆಮೇಲೆ ನೆಮ್ಮದಿಯಾಗಿರೋಣ. ಯಾರಿಗೆ ಗೊತ್ತು? ಯಾರ ಜೀವನದ ಆಯಸ್ಸಿನ ಖಚಿತತೆಯನ್ನು ಭಗವಂತ ನಮಗೆ ಕೊಟ್ಟೇ ಇಲ್ಲ. ಏ ನೋಡಪ್ಪ, ನೀನು ಇಷ್ಟು ವರ್ಷ ಬದುಕ್ತಿ ಕಣೆಯ ಅಂತ ದೇವರು ಯಾರಿಗಾದರೂ ಹೇಳಿದ್ದುಂಟಾ? ಅಥವಾ ಹಂಗೆ ಹೇಳಿ ಅದು ನಿಜ ಆಗಿದ್ದುಂಟಾ? ಇಲ್ಲ, ದೇವರು ಹೇಳೋದು ಇಲ್ಲ. ಹಾಗೆ ಆಯಸ್ಸನ್ನು ಖಾತ್ರಿಪಡಿಸಿದರೆ ಮನುಷ್ಯನ ಹಿಡಿಯೋಕ್ಕಾಗ್ತಿರ್ಲಿಲ್ಲ ಅಲ್ವಾ? ಹುಟ್ಟಿದಾಗಲೇ ಇವನು ನೂರೈವತ್ತು ವರ್ಷ ಪಕ್ಕಾ ಬದುಕ್ತಾನೆ ಅಂದ್ಬಿಟ್ಟಿದ್ರೆ ಅವನು ಏನೇನೋ ಮಾಡ್ತಿದ್ದ, ಯೋಚನೆ ಮಾಡ್ಕೊಳ್ಳಿ. ನನಗೆ ಸಾವೇ ಇಲ್ಲ ಅಂತ ಅಂದುಕೊಂಡ ಹಿರಣ್ಯಕಶಿಪುವಿಗೆ ಏನು ಅಹಂಕಾರ ಬಂತೋ, ಏನು ಏಕಸ್ವಾಮ್ಯಾಧಿಪತಿ ಅಥವಾ ಏಕಚಕ್ರಾಧಿಪತಿ ಆಗಬೇಕು ಅನ್ನೋ ಅಹಂಕಾರ ಬಂತೋ, ನನಗೆ ಸಾವಿಲ್ಲ ಅನ್ನೋ ಕಾರಣಕ್ಕೆ ಅದೇ ಅಹಂಕಾರ ಪ್ರತಿಯೊಬ್ಬ ಮನುಷ್ಯನಿಗೂ ಬರ್ತಿತ್ತು. ಅಥವಾ ಆಯಸ್ಸು ಜಾಸ್ತಿ ಇದೆ ಅಂತ ಖಾತರಿಪಡಿಸಿಕೊಂಡ ಮೇಲೆ ಅವನ ಅಹಂಕಾರಕ್ಕೆ ಕೊನೆಯಲ್ಲಿ. ಹಾಗಾಗಿ ಜೀವನ ಯಾವಾಗಲೂ ಅನಿರೀಕ್ಷಿತವಾದದ್ದು. ಯಾವುದನ್ನು ನಾವು ಅಂದಾಜು ಮಾಡ್ಬೋದು. ಓಕೆ, ಈ ಸಮಯಕ್ಕೆ ಇವರನ್ನು ಭೇಟಿ ಆಗ್ತೀನಿ, ಈ ಸಮಯಕ್ಕೆ ನಾನು ಇಲ್ಲಿಗೆ ಹೋಗ್ತೀನಿ, ಈ ಸಮಯಕ್ಕೆ ನಾನು ಈ ಕೆಲಸ ಮಾಡ್ತೀನಿ. ಮನುಷ್ಯನ ಪ್ಲ್ಯಾನಿಂಗ್ ಒಂದಷ್ಟು ಅವನ ಕೈಲಿ ಇದೆ. ಬಟ್ ಹಾಗೇ ಆಗುತ್ತಾ ಭರವಸೆ ಇರ್ಬೋದು. ಆಗಬೇಕು, ಆಗುತ್ತಪ್ಪ, ಏ ನಾನು ಅದು ಮಾಡೇ ಮಾಡ್ತೀನಿ, ಭರವಸೆ ಇರ್ಬೋದು. ಆಗಲೇಬೇಕು ಅಥವಾ ಹಾಗೆಯೇ ಆಗುತ್ತೆ ಅನ್ನೋದ್ರ ಬಗ್ಗೆ ಖಚಿತತೆ ಇಲ್ಲ. ಯಾಕಂದರೆ ಲೈಫ್ is uncertain, ಯಾವಾಗಲೂ ಅದು ಅನಿರೀಕ್ಷಿತ. ನೀವು ಯಾರನ್ನು ಭೇಟಿಯಾಗಬೇಕು, ಏನೋ ಮಾಡ್ಲಿಕ್ಕೆ ಹೋಗಿರ್ತೀರ, ಅಲ್ಲಿ ಇನ್ನೇನೋ ಆಗುತ್ತೆ. ಯಾರನ್ನೋ ಭೇಟಿ ಮಾಡ್ಲಿಕ್ಕೆ ಹೋಗಿರ್ತೀರ, ಅಲ್ಲಿ ಇನ್ಯಾರೋ ಸಿಗ್ತಾರೆ. ಹೀಗೆ ಬದುಕಿನ ಈ ವರ್ತನೆಯನ್ನು ಅರಿತು ಅರಿತುಕೊಂಡು ಬದುಕಬೇಕು ಅಲ್ವಾ? ಈ ಮೂಲಕ ನಾನು ನಿಮ್ಗೆ ಹೇಳ್ತಿದ್ದೀನಿ, ಯಾರ್ಯಾರು ನೋಡ್ತಿದ್ದೀರಲ್ಲ ಫೇಸ್ಬುಕ್ ಅಥವಾ ಯೂಟ್ಯೂಬಲ್ಲಿ, ನೀವು ಅಂದ್ಕೊಂಡ ಕೆಲಸವನ್ನು ನಿಜವಾಗ್ಲೂ ಹಾಗೆ ಪ್ರೀತಿಸಿ ಮಾಡಿದ್ದೇ ಆದಲ್ಲಿ ಹಾಗೆ ಬೇರೆ ಯಾವ ನೆಪವನ್ನು ಕೊಡಬಾರ್ದು. ನಾನು ಈ ದಿನ ಒಬ್ಬರು ಗೃಹಿಣಿಯಾಗಿದ್ದರೆ ನಾನು ಈ ದಿನ ಬಟ್ಟೆ ಒಗಿಬೇಕು, ನಾನು ಈ ದಿನ ಪಾತ್ರೆ ತೊಳಿಬೇಕು, ಅಥವಾ ನಾನು ಈ ದಿನ ಏನೋ ಒಂದು ಹೊಸ ತಿಂಡಿ ಮಾಡಿ ನನ್ನ ಗಂಡನಿಗೋ ನನ್ನ ಮಗುವಿಗೋ ಅಥವಾ ನನ್ನ ಮನೆಯವರಿಗೆ ನಾನು ಸರ್ಪ್ರೈಸ್ ಕೊಡಬೇಕು, ಅಥವಾ ಅವ್ರಿಗೇನೋ ನಾನು ಒಳ್ಳೇದು ಮಾಡಬೇಕು ಅಥವಾ ಖುಷಿ ಪಡಿಸಬೇಕು. ಹೀಗೆ ನಾವು ಇನ್ನೊಬ್ಬರ ಖುಷಿಯನ್ನು ಮುಖ್ಯವಾಗಿಸಿಕೊಳ್ಳಬೇಕು. ಬರೀ ನಮ್ಮ ಖುಷಿಗೆ ದುಡಿಯುವುದರಲ್ಲಿ ಅರ್ಥವಿಲ್ಲ ಸ್ವಾಮಿ. ಹಾಗಾಗಿ ಇಲ್ಲಿ ಎರಡು ವಿಚಾರ. ಒಂದು, ಅಂದ್ಕೊಂಡಿದ್ದನ್ನು ಮಾಡೋವರೆಗೂ ಬಿಡಬಾರ್ದು.